ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹದ ಸಂದರ್ಭದಲ್ಲಿ ಪೌಷ್ಟಿಕಾಂಶಗಳ ಮಹತ್ವ ಹಾಗೂ ಸದ್ಬಳಕೆ ಈ ಕುರಿತಂತೆ ಹಾಸನ ತಾಲೂಕು ಕಂದಲಿಯಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರದ ಗೃಹ ವಿಜ್ಞಾನಿ ಡಾಕ್ಟರ್ ಎಂ. ಶಿವಶಂಕರ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹದ ಸಂದರ್ಭದಲ್ಲಿ ಪೌಷ್ಟಿಕಾಂಶದ ಮಹತ್ವ ಹಾಗೂ ಅವುಗಳ ಸದ್ಬಳಕೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಅಭಿವೃದ್ಧಿ ಹೊಂದಿದಂತೆಲ್ಲ ಪರಿಸರ ವಿನಾಶದತ್ತ ಸಾಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಅಪೌಷ್ಟಿಕತೆ ಅನ್ನುವಂಥದ್ದು ಕೂಡ ನಮ್ಮ ಜನರನ್ನ ಅತೀವವಾಗಿ ಕಾಡ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ಅಪೌಷ್ಟಿಕತೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಏನೋ ಒಂದಷ್ಟು ನಮಗೆ ನಿತ್ರಾಣ ಆಗುತ್ತೆ ಅಂತ ಹೇಳಿ ಅನ್ನಿಸ್ಬಹುದು. ಆದರೂ ಕೂಡ ಮಾನವನ ಸಮಗ್ರ ದೇಹದ ಬೆಳವಣಿಗೆಯ ಮೇಲೆ ಇದು ಬಹಳ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ. ಈ ಪೋಷಕಾಂಶಗಳು ಅಥವಾ ಪೌಷ್ಟಿಕಾಂಶ ಅನ್ನುವಂಥದ್ದು ಆರಂಭದಿಂದಲೂ ಕೂಡ ಬೇಕಾಗುತ್ತೆ. ನಮ್ಮ ವಯಸ್ಸಿಗೆ ಅನುಗುಣವಾಗಿ ನಾವು ಈ ಪೋಷಕಾಂಶಗಳನ್ನು ಪಡೆದುಕೊಳ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಪೌಷ್ಟಿಕಾಂಶ ಅಂತ ಅಂದರೆ ಏನು, ಎಲ್ಲೆಲ್ಲಿ ನಮಗೆ ಪೌಷ್ಟಿಕಾಂಶಗಳು ದೊರಕುತ್ತೆ, ಅದನ್ನು ಹೇಗೆ ನಾವು ಸದ್ಬಳಕೆಯನ್ನು ಮಾಡಬೇಕು, ಇದರ ಬಗ್ಗೆ ಒಂದಷ್ಟು ಅರಿವನ್ನು ಮೂಡಿಸುವ ಉದ್ದೇಶದಿಂದ ಭಾರತ ಸರ್ಕಾರ ಪ್ರತಿ ವರ್ಷವೂ ಸೆಪ್ಟೆಂಬರ್ ತಿಂಗಳ 1ನೇ ತಾರೀಕಿನಿಂದ 7 ದಿವಸಗಳ ಕಾಲ ಸಪ್ತಾಹವನ್ನು ಆಚರಣೆಯನ್ನು ಮಾಡ್ತಾ ಇದೆ. ಈ ಪೌಷ್ಟಿಕಾಂಶ ಸಪ್ತಾಹ ಅಂತ ಅಂದರೆ ಏನು, ಪೌಷ್ಟಿಕಾಂಶಗಳ ಮಹತ್ವ ಏನು ಅನ್ನುವಂಥದ್ದನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಹಾಸನದ ಕಂದಲಿಯಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಎಂ. ಶಿವಶಂಕರ್ ಅವರು. ಡಾಕ್ಟರ್ ಶಿವಶಂಕರ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹವನ್ನು ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಏನು ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹ ಅಂತ ಅಂದ್ರೆ?
ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹ ಅಂತಂದರೆ ಓನ್ಲಿ ಇದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಸರ್. ಇದು ಪ್ರತಿ ವರ್ಷದ ಸೆಪ್ಟೆಂಬರ್ ಮಾಹೆಯ ಮೊದಲನೇ ವಾರ ಇದನ್ನು ಆಚರಣೆ ಮಾಡ್ತೀವಿ.
ಹ್ಮ್
ಉದ್ದೇಶ ಏನಂತಂದರೆ ಪ್ರತಿಯೊಬ್ಬ ಜನಸಾಮಾನ್ಯರಿಗೆ, ಅಂದರೆ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಮಕ್ಕಳಿರ್ಬೋದು, ಎಲ್ಲರಿಗೂ ಆಹಾರದ ಬಗ್ಗೆ ಮತ್ತು ಆ ಪೋಷಕಾಂಶಗಳ ಬಗ್ಗೆ ಗೊತ್ತಿರಬೇಕು.
ಹ್ಮ್ ಹ್ಮ್
ಯಾಕಂದರೆ ತಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಒಂದು ಪೋಷಕಾಂಶ ಕೊರತೆ ಆದಾಗ ನಮಗೆ ಸಮಸ್ಯೆ ಆಗುತ್ತೆ, ಆರೋಗ್ಯಕ್ಕೆ ಪರಿಣಾಮ ಬೀರುತ್ತೆ.
ಹೌದು, ಹ್ಮ್
ಸೊ ಅದರ ಬಗ್ಗೆ ಅರಿವು ಮೂಡಿಸಲು ಪ್ರತಿಯೊಂದು ಆಹಾರನೂ ನಮಗೆ ಪೋಷಕಾಂಶ ಕೊಡುವಂಥ ಆಹಾರನೇ. ಸೊ ಅದಕ್ಕಾಗಿ ಈ ಒಂದು ಪೌಷ್ಟಿಕಾಂಶದ ಬಗ್ಗೆ, ಆಹಾರದ ಸೇವನೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹ ಅಂತ ಕರೀತಾರೆ
ಹ್ಮ್ ಹ್ಮ್ ಹಾಂ ಹಾಂ. ಇದು ಎಲ್ಲಿಂದ ಎಲ್ಲಿಯವರೆಗೆ ಆಚರಣೆಯನ್ನ ಮಾಡಲಾಗುತ್ತೆ ಹ್ಮ್ ಹ್ಮ್
ಸರ್? ಪ್ರತಿ ವರ್ಷ ಸೆಪ್ಟೆಂಬರ್ ಮಾಹೆಯ ಮೊದಲನೇ ವಾರ ಅಂತ ಇದೆ ಇದು.
ಹಾಂ ಹ್ಮ್
ಬಟ್ ಆದರೆ 1ರಿಂದ 7ನೇ ತಾರೀಕುವರೆಗೂ ನಾವು ಇದನ್ನು ಆಚರಣೆ ಮಾಡಬೇಕು.
ಹ್ಮ್
ಈ ಒಂದು ಸಪ್ತಾಹವನ್ನು ಇಡೀ ಈ ಸೆಪ್ಟೆಂಬರ್ ತಿಂಗಳ ಕೊನೆಯವರೆಗೂ ಮಾಡಬಹುದು.
ಹಾಂ ಹಾಂ. ಯಾವ ಪ್ರಮುಖ ಉದ್ದೇಶದಿಂದ ಈ ಒಂದು ಸಪ್ತಾಹವನ್ನು ಆಚರಣೆಯನ್ನ ಮಾಡಲಾಗುತ್ತೆ?
ಉದ್ದೇಶ ಇಷ್ಟೇ, ನಾವು ಯಾವ ಆಹಾರದಲ್ಲಿ ಯಾವ ಪೋಷಕಾಂಶಗಳಿದ್ದಾವೆ, ಯಾವ ಪೋಷಕಾಂಶಗಳ ಉಪಯೋಗ ಏನು, ಯಾವ ಆಹಾರವನ್ನು ನಾವು ಸೇವಿಸುತ್ತಿದ್ದರೆ ಆ ಪೋಷಕಾಂಶ ನಮಗೆ ದೊರಕುತ್ತೆ, ಮತ್ತು ಆ ಪೋಷಕಾಂಶದಿಂದ ನಮ್ಮಲ್ಲಿ ಆಗುವಂಥ ಪರಿಣಾಮಗಳು, ಆರೋಗ್ಯದ ಮೇಲೆ ಬೀರುವಂಥ ಪರಿಣಾಮಗಳನ್ನು ಅವಾಯ್ಡ್ ಮಾಡೋಕ್ಕೆ ಅಂತಂದರೆ ತಡೆಯಲು ಯಾವ ಪೋಷಕಾಂಶ ತಿಂದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸಲು ಇದರ ಉದ್ದೇಶ.
ಹ್ಮ್ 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 ಹಾಂ ಹಾಂ. ತಾವು ಗೃಹ ವಿಜ್ಞಾನಿಗಳಾಗಿರೋದ್ರಿಂದ ಒಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಹೇಳಿ ಅನ್ಸುತ್ತೆ. ಆಹಾರವನ್ನು ನಾವೆಲ್ಲ ಸೇವನೆಯನ್ನು ಮಾಡ್ತೀವಿ. ಆಹಾರ ಸೇವನೆಯನ್ನು ಮಾಡುವ ಮೂಲಕವೇ ನಾವು ನಮ್ಮ ಜೀವವನ್ನು ಕಾಪಾಡಿಕೊಂಡಿರ್ತಕ್ಕಂಥದ್ದು, ಬದುಕ್ತಾ ಇರ್ತಕ್ಕಂಥದ್ದು.
ಹೌದು ಸರ್, ಹೌದು ಹೌದು ಹೌದು.
ಆಹಾರ ಅಂತ ಅಂದರೆ ವೈಜ್ಞಾನಿಕವಾಗಿ ಏನು ಅಂತ ಹೇಳಿ ಕರಿಬಹುದು?
ಆಹಾರ ಈಗ ನಾವು ಪ್ರತಿದಿನ 3 ಟೈಮ್ ಆಹಾರ ತಗೊತೀವಿ. ನಮ್ಗೆ ಗೊತ್ತಿರೋ ಹಾಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ.
ಹ್ಮ್
ಈಗ ಆಹಾರ ಅಂತ ತರಕಾರಿಗಳಲ್ಲಿ ಪ್ರಿಪೇರ್ ಮಾಡತಕ್ಕಂಥ ಒಂದನ್ನು ಆಹಾರ ಅಂತೀವಿ.
ಹ್ಮ್
ಮತ್ತು ಪ್ರಾಣಿಜನ್ಯ ಅಂತ ಏನಂತೀವಲ್ಲ, ಮೊಟ್ಟೆ, ಮೀನು, ಮಾಂಸ ಏನಂತೀವಲ್ಲ, ಅದನ್ನು ಆಹಾರ ಅಂತೀವಿ. ಬಟ್ ಆದರೆ ಆಹಾರ ಅಂತಂದರೆ ನಮಗೆ ಸೂಕ್ತವಾದಂಥದ್ದು, ನಾವು ತಿನ್ನಬೇಕು ಅನ್ನೋಂಥ ಆಹಾರವನ್ನು ಯಾವುದೇ ರೂಪದಲ್ಲಿ, ಅಂದರೆ ಗಂಜಿ ಇರ್ಬೋದು ಅಥವಾ ಮುದ್ದೆ ಇರ್ಬೋದು ಅಥವಾ ರೊಟ್ಟಿ ಇರ್ಬೋದು, ಈ ರೀತಿ ಯಾವ ರೂಪದಲ್ಲಿ ಬೇಕಾದರೂ ನಾವು ಆಹಾರವನ್ನು ಬಳಸಿ ನಾವು ಹೊಟ್ಟೆ ತುಂಬ ತಿನ್ನುತ್ತೇವೋ, ನಮ್ಮ ಹಸಿವನ್ನು ನೀಗಿಸುತ್ತೇವೋ ಅದನ್ನು ಆಹಾರ ಅಂತೀವಿ. ಜೊತೆಗೆ ಆ ಆಹಾರ ಪೌಷ್ಟಿಕ ಭರಿತವಾಗಿರಬೇಕು. ಅದು ನಮ್ಮ ತಿಂದಂಥ ಆಹಾರ ನಮ್ಮ ದೇಹಕ್ಕೆ ಪೌಷ್ಟಿಕವಾಗಿ ಸಿಗಬೇಕು.
ಹ್ಮ್
ಅದಕ್ಕೆ ನಾವು ಆಹಾರ ಅಂತ ಹೇಳ್ತೀವಿ.
ಹ್ಮ್
ಜೊತೆಗೆ ನಾವು ತಿನ್ನುವಂಥ ಆಹಾರ ಜೀರ್ಣವಾಗಬೇಕು, ಪಚನವಾಗಬೇಕು.
ಓಹೋ. ಹ್ಮ್
ಆ ಪಚನವಾಗುವಂಥ ರೀತಿಯಲ್ಲಿರುವಂಥ ಆಹಾರ ಸೇವನೆ ಮಾಡಿದಾಗ ನಮಗೆ ಆಹಾರದಲ್ಲಿರುವಂಥ ಪೋಷಕಾಂಶಗಳು ನಮ್ಮ ದೇಹದಲ್ಲಿ ಜೀರ್ಣವಾಗಿ ನಮ್ಮ ದೇಹಕ್ಕೆ ಪೋಷಕಾಂಶಗಳು ದೊರಕುತ್ತೆ. ಸೊ ಇದಕ್ಕೆ ನಾವು ಆಹಾರ ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಯಾವುದನ್ನ ಸೇವನೆಯನ್ನ ಮಾಡಬೇಕು ಅಂತೀರ ಆಹಾರಗಳಲ್ಲಿ?
ತರಕಾರಿಗಳು ಅಂತೀವಿ, ಧಾನ್ಯಗಳು ಅಂತೀವಿ, ಮತ್ತು ಹಾಲು ಅಂತೀವಿ, ಮತ್ತು ಇತರೆ ಖನಿಜಗಳುಕ್ತ ಆಹಾರ ಹೋದಂಥ ಪದಾರ್ಥಗಳು ಅಂತೀವಿ.
ಹ್ಮ್
ಸೊ ಇವೆಲ್ಲವನ್ನು ಆಹಾರ ಅಂತ ನಾವು ಹೇಳ್ತೀವಿ. ಪ್ರಮುಖವಾಗಿ ಈಗ ಸೀರಿಯಲ್ಸು ಅಂದರೆ ಕನ್ನಡದಲ್ಲಿ ಧಾನ್ಯಗಳು ಅಂತೀವಿ.
ಹೌದು.
ಆ ಧಾನ್ಯಗಳು ಮಿನಿಮಮ್ ನಮಗೆ ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ 24 ಗಂಟೆ ಅಂತೀವಿ ನಾವು, ಒಂದು ದಿನ ಅಂತೀವಿ. ನಾವು ಬೆಳಗ್ಗೆ ತಿಂತೀವಿ, ಮಧ್ಯಾಹ್ನ ತಿಂತೀವಿ, ರಾತ್ರಿ ತಿಂತೀವಿ, ಮತ್ತು ಮಧ್ಯಾಹ್ನದ ಬಿಡುವಿನ ಸಮಯದಲ್ಲಿ ಕೆಲವು ಸ್ನ್ಯಾಕ್ಸ್ ಅಂತ ತಿಂತೀವಿ.
ಹ್ಮ್
ಸೊ ಈ ರೀತಿ ನಾವು 24 ಗಂಟೆಗಳ ಕಾಲಕ್ಕೆ ಒಂದು ದಿನ ಅಂತೀವಿ ನಾವು.
ಹ್ಮ್
ಆ ದಿನದಲ್ಲಿ ನಮಗೆ ಸೀರಿಯಲ್ಸು ಧಾನ್ಯಗಳು ಸುಮಾರು 300 ಗ್ರಾಮ್ನಷ್ಟು ಬೇಕಾಗುತ್ತೆ ಒಬ್ಬ ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದೇ ರೀತಿ ತರಕಾರಿಗಳು ಗೆಡ್ಡೆ ಗೆಣಸು ತರಕಾರಿ ಇರ್ಬೋದು, ಲೀಫಿ ವೆಜಿಟೇಬಲ್ ಇರ್ಬೋದು, ಇತರೆ ತರಕಾರಿಗಳಿರ್ಬೋದು, ಇವು ಸುಮಾರು 400 ಗ್ರಾಮ್ನಷ್ಟು ಅವಶ್ಯಕತೆ ಇದೆ ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ.
ಓಹೋ.
ಜೊತೆಗೆ ಪಲ್ಸಸ್ಸು, ಕಾಳುಗಳು ಅಂತೀವಿ ನಾವು, ಕಾಳುಗಳು 75 ಗ್ರಾಮು ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದು ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ 75 ಗ್ರಾಮ್ ಕಾಳುಗಳು ಬೇಕಾಗುತ್ತೆ.
ಹ್ಮ್.
ಮತ್ತು ಇದು ಫ್ರೂಟ್ಸು, ಹಣ್ಣುಗಳು, ಯಾವುದೇ ಥರದ ಹಣ್ಣು ಒಂದು 100 ಗ್ರಾಮ್ ಇರಬೇಕಾಗುತ್ತೆ.
ಹ್ಮ್. ಹ್ಮ್.
ಮತ್ತು ಆಯಿಲ್ಸ್ ಅಂಡ್ ನಟ್ಸ್ ಅಂತೀವಿ ನಾವು, ಅಂದರೆ ಎಣ್ಣೆ ಮತ್ತು ಎಣ್ಣೆ ಕಾಳುಗಳ ಬೀಜಗಳು ಅಂತೀವಿ, ಅದೊಂದು 30 ಗ್ರಾಮ್ನಷ್ಟು ಅದು ಅವಶ್ಯಕತೆ ಇದೆ.
ಹ್ಮ್. ಹ್ಮ್.
ಜೊತೆಗೆ ಹಾಲು 300 ml ಹಾಲು. ಸೊ ಇದು ಮನುಷ್ಯನಿಗೆ ಒಂದು ದಿನಕ್ಕೆ ಬೇಕಾಗಿರುವಂಥ ತರಕಾರಿಗಳಿರ್ಬೋದು, ಧಾನ್ಯಗಳಿರ್ಬೋದು, ಮತ್ತು ಇತರೆ ಎಲ್ಲ ಸೇರಿಸಿ ನಮ್ಮ ಮನುಷ್ಯನಿಗೆ ಬೇಕಾಗಿರುವಂಥ ಒಂದು ಡಾಟಾ ಅಂತೀವಿ.
ಹ್ಮ್.
ಸೊ ಇದು ಮನುಷ್ಯನಿಗೆ ಬೇಕಾಗಿರೋದು. ಸೊ ಇಷ್ಟು ಆಹಾರವನ್ನು ಒಂದು ದಿನದಲ್ಲಿ ಸೇವನೆ ಮಾಡಿದರೆ, ಉದಾಹರಣೆಗೆ ಧಾನ್ಯಗಳು ನಾನು 300 ಗ್ರಾಮು ಅಂತ ಹೇಳಿದೆ ನಿಮಗೆ ತಮಗೆ.
ಹ್ಮ್. ಹ್ಮ್.
ಸೊ ಈಗ 300 ಗ್ರಾಮ ಧಾನ್ಯಗಳು ಅಂತಂದರೆ ನಾವು ಅಳತೆ ಮಾಡಿ 300 ಗ್ರಾಮ್ ತಿನ್ಬೇಕಂತಲ್ಲ, 300 ಗ್ರಾಮಕ್ಕಿಂತ ಜಾಸ್ತಿ ತಿನ್ಬೋದು, ಜೊತೆಗೆ 300 ಗ್ರಾಮ್ಗಿಂತ ಕಡಿಮೆ ಆಗಬಾರ್ದು.
ಹೌದು. ಹ್ಮ್.
ಬೆಳಗ್ಗೆ ಧಾನ್ಯಗಳು ಅಂದರೆ ರಾಗಿ ಇರ್ಬೋದು, ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಜೋಳ ಇರ್ಬೋದು, ಸಿರಿಧಾನ್ಯಗಳಿರ್ಬೋದು, ಇವೆಲ್ಲ ಧಾನ್ಯಗಳಿಗೆ ಸೇರಿದಂಥ ಪದಾರ್ಥಗಳು.
ಹ್ಮ್. ಗೋಧಿ. ಹ್ಮ್.
ಈ ಧಾನ್ಯಗಳಲ್ಲಿ ತಯಾರಿ ಮಾಡಿದಂಥ ಆಹಾರ ಪದಾರ್ಥಗಳು, ಉದಾಹರಣೆಗೆ ರಾಗಿನಲ್ಲಿ ಮುದ್ದೆ ಮಾಡ್ತೀವಿ, ರೊಟ್ಟಿ ಮಾಡ್ತೀವಿ, ಅದೇ ರೀತಿ ಅಕ್ಕಿನಲ್ಲಿ ಅನ್ನ ಮಾಡಿ ಚಿತ್ರಾನ್ನ ಮಾಡ್ತೀವಿ, ಅಥವಾ ಪಲಾವ್ ಮಾಡ್ತೀವಿ, ಅಥವಾ ಅಕ್ಕಿನಲ್ಲಿ ಉತ್ಪಾದಿಸಿದಂಥ ಉಪ ಉತ್ಪನ್ನಗಳು ಇಡ್ಲಿ, ದೋಸೆ, ರೊಟ್ಟಿ, ಈ ರೀತಿ ಕಡುಬು, ಶಾವಿಗೆ, ಇವೆಲ್ಲನೂ ಉಪ ಉತ್ಪನ್ನಗಳಂತೀವಿ ಏನೋ ಅಕ್ಕಿದು.
ಹೌದು. ಹ್ಮ್. ಹ್ಮ್. ರೊಟ್ಟಿ. ಹ್ಮ್. ಕಡುಬು, ಶಾವಿಗೆ. ಹ್ಮ್. ಹ್ಮ್.
ಸೊ ಇಂಥ ಧಾನ್ಯಗಳನ್ನು ಉಪಯೋಗಿಸಿ ನಾವು ದಿನ ಬೆಳಗ್ಗೆ ತಿಂಡಿಗೆ ಉಪಯೋಗಿಸೋಂಥದ್ದು, ಮಧ್ಯಾಹ್ನ ಊಟಕ್ಕೆ ಮುದ್ದೆ ಉಪಯೋಗಿಸೋಂಥದ್ದು, ರಾತ್ರಿ ಊಟಕ್ಕೆ ಚಪಾತಿ ಉಪಯೋಗಿಸುವಂಥದ್ದು, ಈ ರೀತಿ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಒಂದು ದಿನಕ್ಕೆ 300 ಗ್ರಾಮ್ಗಿಂತ ಮೇಲ್ಪಟ್ಟಂಥ ಧಾನ್ಯಗಳನ್ನು ತಿನ್ನುವಂಥದ್ದು.
ಹ್ಮ್. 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 ಹಾಂ ಹಾಂ.
ಇನ್ನು ತರಕಾರಿಗಳನ್ನು ತಮಗೆ ಗೊತ್ತಿರೋ ಹಾಗೆ ಪಲ್ಯ ಮಾಡಿ ತಿನ್ನುವಂಥದ್ದು, ಮತ್ತು ಸಾಂಬಾರು ಮಾಡಿ ತಿನ್ನುವಂಥದ್ದು, ಸೊಪ್ಪಿನಲ್ಲಿ ಇತರೆ ಪಲ್ಯ ಮಾಡಿ ಅಂಥದ್ದು, ಬಸ್ಸಾರು ಏನೋ ಇದೆ ಗೊತ್ತಲ್ವ ತಮಗೆ.
ಹ್ಮ್. ಹ್ಮ್. ಹೌದು.
ಸೊ ಸಾಂಬಾರು ಇದರ ಉಪಯೋಗಿಸುವಂಥದ್ದು, ತರಕಾರಿಗಳನ್ನು ಉಪಯೋಗಿಸಿ ಸಾಂಬಾರು ಮಾಡುವಂಥದ್ದು.
ಹ್ಮ್.
ಈ ರೀತಿ ಕಾಳುಗಳನ್ನು 75 ಗ್ರಾಮು ಅಂದರೆ ಅತಿ ಹೆಚ್ಚು ಪ್ರೋಟೀನ್ ಕೊಡುವಂಥ ಯಾವುದಂತಂದರೆ ಕಾಳುಗಳು.
ಹ್ಮ್.
ಸೊ ಅದರಲ್ಲಿ ಕಾಳಿನ ಪಲ್ಯ ಇರ್ಬೋದು, ತೊಗರಿಬೇಳೆ ಸಾಂಬಾರು ಇರ್ಬೋದು, ಅವರೇಬೇಳೆ ಸಾಂಬಾರು ಇರ್ಬೋದು, ಈ ರೀತಿ ಹಲವಾರು ಕಾಳುಗಳನ್ನು ಉಪಯೋಗಿಸಿ ಪಲ್ಸಸ್ ಅಂತಂದರೆ ದ್ವಿದಳ ಧಾನ್ಯಗಳನ್ನು ಉಪಯೋಗಿಸಿ ತಿನ್ನುವಂಥದ್ದು.
ಹ್ಮ್.
ಸೊ ಈ ರೀತಿ ನಾನು ಹೇಳಿದ ಹಾಗೆ ಈ ತರಕಾರಿಗಳನ್ನೆಲ್ಲ ಉಪಯೋಗಿಸಿ, ಈ ಧಾನ್ಯಗಳನ್ನು ಉಪಯೋಗಿಸಿ ತಿಂದರೆ ಮನುಷ್ಯನಿಗೆ ಬೇಕಾದಂಥ ಪೋಷಕಾಂಶಗಳು ಅವಶ್ಯಕವಾಗಿ ದೊರಕುತ್ತೆ.
ಹ್ಮ್. ಹ್ಮ್. ತಾವು ಈಗ ಏನೋ ಒಂದು ಪಟ್ಟಿಯನ್ನು ಕೊಟ್ರಿ, ಯಾವ್ಯಾವ ಪ್ರಮಾಣದ ಆಹಾರ ಎಷ್ಟೆಷ್ಟು ಇರಬೇಕು ಅಂತ ಹೇಳಿ. ಇದು ICMR ಅವರು ಮಾಡಿರ್ತಕ್ಕಂಥದ್ದು ಅಥವಾ ICMR ಪ್ರಕಾರ ಬೇರೆ ಏನಾದರೂ ಇದೆಯಾ?
ಸರ್, ಇದು ICM ಅಂದರೆ Indian Council of Medical Research ಅಂತ ಏನಂತೀವಲ್ಲ ಅವರು, ಮತ್ತು NIN National Institute of Nutrition ಇವರ ಒಂದು ಸಹಯೋಗದಲ್ಲಿ ಈ ಮನುಷ್ಯನಿಗೆ ಬೇಕಾದಂಥ ಒಂದು ದಿನಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಕೊಡುವಂಥ ಅದನ್ನು ಇಟ್ಟುಕೊಂಡು ಇಷ್ಟು ಆಹಾರವನ್ನು ಮನುಷ್ಯ ಒಂದು ದಿನಕ್ಕೆ ಸೇವನೆ ಮಾಡಬೇಕು ಅನ್ನೋದು ಅವರದ ಒಂದು ಸಂಪನ್ಮೂಲ.
ಹಾಂ. ಹ್ಮ್. ಹಾಂ ಹಾಂ. ಹ್ಮ್. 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 ಹಾಂ. ಈಗ ಪೌಷ್ಟಿಕಾಂಶಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಪೌಷ್ಟಿಕಾಂಶ ಅಂತ ಅಂದ್ರೆ ಏನು ಮತ್ತೆ ಪೋಷಣೆ ಅಂತ ಅಂದ್ರೆ?
ಈಗ ಪೋಷಣೆ ಅಂದರೆ ಆಹಾರವನ್ನು ತೆಗೆದುಕೊಳ್ಳುವ, ಅಂದರೆ ನಾವು ಯಾವ ಆಹಾರವನ್ನು ತೆಗೆದುಕೊಳ್ತೀವೋ ಪ್ರಕ್ರಿಯೆ ಮತ್ತು ಅದರ ಬೆಳವಣಿಗೆ.
ಹ್ಮ್ ಹ್ಮ್
ಆಹಾರ ತಿಂದಾಗ ಅದು ಪಚನವಾಗಿ ಮತ್ತು ನಮ್ಮ ದೇಹದಲ್ಲಿ ಅವಶ್ಯಕತೆ ಇರುವಂಥ ಪೋಷಕಾಂಶಗಳು ಸಿಗುವಂಥದ್ದಕ್ಕೆ ಪೋಷಣೆ ಅಂತೀವಿ.
ಹ್ಮ್ ಹ್ಮ್
ಪೌಷ್ಟಿಕಾಂಶ ಅಂತಂದರೆ ಪರ್ಟಿಕ್ಯುಲರ್ ಆಗಿ ನನಗೆ ಈಗ ಯಾವುದೋ ಒಂದು ಡಿಫಿಷಿಯನ್ಸಿ ಇದೆ, ಯಾವುದೋ ಒಂದು ಪೋಷಕಾಂಶದ ಕೊರತೆ ಇದೆ, ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಆ ಪೋಷಕಾಂಶದ ಕೊರತೆಯಿಂದ ಪೋಷಕಾಂಶಗಳು ಉಳ್ಳಂಥ ಪದಾರ್ಥಗಳನ್ನು ಸೇವನೆ ಮಾಡೋದಕ್ಕೆ ಪೌಷ್ಟಿಕಾಂಶ ಅಂತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಪೋಷಣೆ ಅಂತಂತಂದರೆ ಯಾವುದು ಆಹಾರ ಬೇಕು ನಮಗೆ, ಯಾವ ಒಂದು ತಿಂದರೆ ನಮಗೆ ಯಾವ ಪೋಷಕಾಂಶ ಸಿಗುತ್ತೆ ಅನ್ನೋದು ಬೇಕಾಗುತ್ತೆ, ಅದು ಪೋಷಣೆ.
ಹ್ಮ್ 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 ಹ್ಮ್
ಪೌಷ್ಟಿಕಾಂಶ ಅಂತಂದರೆ ನಾವು ಪರ್ಟಿಕ್ಯುಲರ್ ಆಗಿ ಈಗ ನಮಗೆ ಈಗ ಕೆಲವು ಮಹಿಳೆಯರಲ್ಲಿ ವಿಶೇಷವಾಗಿ ಇದು ಕಾಣಿಸ್ಕೊಳ್ಳುತ್ತೆ, ಏನು ಅನೆಮಿಯಾ, ಅದು ರಕ್ತಹೀನತೆ, ಹಿಮೋಗ್ಲೋಬಿನ್ ಕಂಟೆಂಟ್.
ಹ್ಮ್
ಸೊ ಅದಕ್ಕಾಗಿ ನಾವು ಏನು ರೆಕಮೆಂಡ್ ಮಾಡ್ತೀವಿ ಅಂತಂದರೆ ಆ ಹಿಮೋಗ್ಲೋಬಿನ್ ಕಂಟೆಂಟ್ ರೆಕಮೆಂಡೇಷನ್ಗೆ ಧಾನ್ಯಗಳಲ್ಲಿ ಏನು ಕಬ್ಬಿಣದ ಅಂಶ ಜಾಸ್ತಿ ರಿಚ್ ಇರುವಂಥದ್ದು ರಾಗಿ, ರಾಗಿನಲ್ಲಿ ರಾಗಿ ಮುದ್ದೆ ತಿನ್ನುವಂಥದ್ದು, ರೊಟ್ಟಿ ತಿನ್ನುವಂಥದ್ದು, ರಾಗಿ ಅಂಬ್ಲಿ ಮಾಡಿ ಕುಡಿಯುವಂಥದ್ದು, ಜೊತೆಗೆ ಕಬ್ಬಿಣಾಂಶ ಅತಿ ಹೆಚ್ಚು ಇರುವಂಥ ಲೀಫಿ ವೆಜಿಟೇಬಲ್ಸ್, ಏನು ಇದೇನು ಹಸಿರು ಸೊಪ್ಪುಗಳು, ಪಾಲಕ್ ಇರ್ಬೋದು, ಮೆಂತ್ಯ ಸೊಪ್ಪಿರ್ಬೋದು, ನುಗ್ಗೆ ಸೊಪ್ಪಿರ್ಬೋದು, ಇಂಥವನ್ನು ಅತಿ ಹೆಚ್ಚು ಸೇವನೆ ಮಾಡಿ ಅಂತ ಹೇಳುವಂಥದ್ದು.
ಹ್ಮ್ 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 ಸೊಪ್ಪುಗಳು. ಹ್ಮ್ ಹ್ಮ್ ಲಾಳಿ ಸೊಪ್ಪು. ಹ್ಮ್
ಇದು ಪೌಷ್ಟಿಕಾಂಶದ ಸ್ಥಿತಿಯನ್ನು ಅವಲೋಕಿಸಿ ಕೊಡುವಂಥದ್ದು, ಅವರಿಗೆ ಸಲಹೆ ಕೊಡುವಂಥದ್ದು.
ಹ್ಮ್ ಹಾಂ
ಸೊ ಇದು ಪೌಷ್ಟಿಕಾಂಶದ ಸ್ಥಿತಿ ಅಂತ ಹೇಳ್ಬೋದು.
ಹಾಂ ಹಾಂ ತಾವು ಆಗಲೇ ಹೇಳ್ತಾ ಇದ್ರಿ, ಈಗ ತರಕಾರಿಗಳನ್ನು ಇಷ್ಟು ಪ್ರಮಾಣದಲ್ಲಿ ನಾವು ಸೇವನೆ ಮಾಡಬೇಕು, ಧಾನ್ಯಗಳನ್ನು ಇಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಕಾಳುಗಳನ್ನು ಇಷ್ಟು ಪ್ರಮಾಣದಲ್ಲಿ, ಅದ್ರ ಜೊತೆಗೆ ಹಾಲಾಗಿರ್ಬಹುದು, ಮೊಟ್ಟೆ ಆಗಿರ್ಬೋದು, ಮತ್ತು ಎಣ್ಣೆಯ ಪದಾರ್ಥ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಒಂದಷ್ಟು ಪ್ರಮಾಣದಲ್ಲಿ ನಾವು ಸೇವನೆಯನ್ನು ಮಾಡಬೇಕು ಅಂತ ಹೇಳಿ. ಇದಕ್ಕೆ ಪೂರಕವಾಗಿ ಏನಾದರೂ ಆಹಾರದ ಪಿರಮಿಡ್ ಅಂತ ಹೇಳಿ ಏನಾದರೂ ಇರುತ್ತೆ?
ಸೊ ಹೌದು ಸರ್, ಇದರಲ್ಲಿ 4 ಭಾಗಗಳಾಗಿ ಮಾಡಿದ್ದೀವಿ ಆಹಾರದ ಪಿರಮಿಡ್ ಅಂತಂದರೆ ಏನು, ಕೊಬ್ಬು ಭರಿತ ಆಹಾರ ಅಂತ ಒಂದು, ಮತ್ತು ಮನುಷ್ಯನ ಬೆಳವಣಿಗೆಗೆ ಅಂದರೆ ಪೂರಕವಾಗಿರುವಂಥ ಆಹಾರದ ಒಂದು ಭಾಗ, ಆಮೇಲೆ ರಕ್ಷಣೆ ನೀಡುವ ಆಹಾರ, ಪ್ರೊಟೆಕ್ಷನ್ ನೀಡುವಂಥ ಆಹಾರ,
ಹ್ಮ್ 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 ಹಾಂ, ಪೂರಕವಾಗಿರೋ ಅಂಥದ್ದು. ಹಾಂ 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 ಅಂದರೆ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಏನಿರುತ್ತೋ.
ಶಕ್ತಿಯನ್ನು ಹೆಚ್ಚಿಸುವಂಥ ಆಹಾರ, ಮತ್ತು ಶಕ್ತಿ ನೀಡುವ ಆಹಾರ.
ಹಾಂ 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 ಹಾಂ
ಇದು 4 ಭಾಗಗಳಾಗಿ ವಿಂಗಡಿಸಿದ್ದೀವಿ.
ಹಾಂ
ಶಕ್ತಿ ನೀಡುವ ಆಹಾರ ತಮಗೆಲ್ಲ ಗೊತ್ತಿರೋ ಹಾಗೆ ಶಕ್ತಿ ಬೇಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ಶಕ್ತಿ ನೀಡುವ ಆಹಾರ ಯಾವುದು ಅಂದರೆ ಕಾರ್ಬೋಹೈಡ್ರೇಟ್ಸ್ ರಿಚ್ ಫುಡ್ಸ್ ಅಂತೀವಿ ನಾವು. ಸೊ ಅವು ಧಾನ್ಯಗಳಲ್ಲಿ ಅತಿ ಹೆಚ್ಚಿರ್ತವೆ.
ಹಾಂ ಹಾಂ ಹಾಂ
ಅದೇ ಯಾವುದು ರಾಗಿ ಇರ್ಬೋದು, ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಸಿರಿಧಾನ್ಯಗಳು ಸ್ವಲ್ಪ ಕಡಿಮೆ ಇರ್ತದೆ, ಬಟ್ ಆದರೂ ಅದನ್ನು ಧಾನ್ಯಗಳಿಗೆ ಬರುವಂಥದ್ದು, ಅದನ್ನು ಸೇವನೆ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಇದು ನಮಗೆ ಪ್ರಮುಖವಾದಂಥ ಆಹಾರವಾಗಿರೋದರಿಂದ ಸೊ ನಾವು 60-70% ಅದು ಹೆಚ್ಚು ಸೇವನೆ ಮಾಡಬೇಕು ನಾವು
ಹ್ಞೂ ಅಂದ್ರೆ ನಮ್ಮ ಪ್ರತಿನಿತ್ಯದ ಚಟುವಟಿಕೆ ಏನಿರುತ್ತೋ ಆ ಚಟುವಟಿಕೆಯನ್ನು ಮಾಡಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ಕೊಡುತ್ತೆ.
ಅದಕ್ಕೆ.
ನಮ್ಮ ಕೆಲಸಗಳೇನಿರುತ್ತೋ ಆ ಕೆಲಸವನ್ನು ಸಮರ್ಪಕವಾಗಿ ಮಾಡಲಿಕ್ಕಾಗಿ ಶಕ್ತಿಯನ್ನು ಕೊಡ್ತಕ್ಕಂಥದ್ದೇ ಈ ಒಂದು ತಾವು ಹೇಳಿದಂಥ ಶಕ್ತಿ ನೀಡ್ತಕ್ಕಂಥ ಆಹಾರ.
ಹೌದು, ಶಕ್ತಿ ನೀಡುವಂಥ ಆಹಾರ ಪದಾರ್ಥಗಳು ಅದು 60-70% ಬೇಕಾಗುತ್ತೆ.
ಹಾಂ ಹಾಂ
ಸೊ ಅದೇ ರೀತಿ ರಕ್ಷಣೆ ನೀಡುವ ಆಹಾರ, ರಕ್ಷಣೆ ಅಂದರೆ ನಮ್ಗೆ ಪ್ರೊಟೆಕ್ಷನ್ ಕೊಡುವಂಥದ್ದು, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥದ್ದು.
ಹಾಂ ನಮ್ಮ ರೋಗ ನಿರೋಧಕ ಶಕ್ತಿ. ಹಾಂ.
ಸೊ ಅವು ಪ್ರಮುಖವಾಗಿ ಬೇಕಾಗಿರೋಂಥದ್ದು 30ರಿಂದ 40% ಬೇಕಾಗುತ್ತೆ.
ಹಾಂ.
ಸೊ ಉದಾಹರಣೆಗೆ ತಮಗೆಲ್ಲ ಗೊತ್ತಿರ್ಬೋದು, ರಕ್ಷಣೆ ನೀಡುವಂಥವು ಸೊಪ್ಪು, ತರಕಾರಿಗಳು, ಹಣ್ಣುಗಳು, ಈ ರೀತಿ ಇರುವ ರಕ್ಷಣೆ ನೀಡುವಂಥ ಆಹಾರ ಪದಾರ್ಥಗಳು.
ಹ್ಮ್ ಹ್ಮ್. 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 ಹಾಲು. ಹ್ಮ್. ಹಾಂ.
ಸೊ ಇದು 30ರಿಂದ 40% ಅವಶ್ಯಕತೆ ಇದೆ.
ಹಾಂ.
ಬೆಳವಣಿಗೆಗೆ ನೀಡುವ ಆಹಾರ, ಬೆಳವಣಿಗೆಗೆ ಡೆವಲಪ್ಮೆಂಟ್ ಅಂದರೆ ಬಾಡಿ ಅಭಿವೃದ್ಧಿ ಆಗಬೇಕು, ಬಾಡಿ ಬೆಳವಣಿಗೆ ಆಗಬೇಕು, ದೇಹ ಬೆಳವಣಿಗೆ ಆಗಬೇಕು ಅನ್ನೋದಕ್ಕೆ ಬೇಕಾದಂಥ 25%.
ಹ್ಮ್. ಹ್ಮ್. ಹ್ಮ್.
ಅದು ವಿಶೇಷವಾಗಿ ತಮಗೆಲ್ಲ ಗೊತ್ತಿದೆ, ಬೇಳೆಕಾಳುಗಳಿರ್ಬೋದು, ಮೊಟ್ಟೆ ಇರ್ಬೋದು, ಮೀನು ಇರ್ಬೋದು, ಹಾಲು ಇರ್ಬೋದು, ಇವೆಲ್ಲನೂ ಬೆಳವಣಿಗೆಗೆ ನೀಡುವ ಆಹಾರ.
ಹ್ಮ್. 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 ಹ್ಮ್.
ಅಂದರೆ ಪ್ರೋಟೀನ್ ರಿಚ್, ಸಸಾರಜನಕ ಅಂತೀವಲ್ಲ, ಅದು ರಿಚ್ ಇರುವಂಥ ಆಹಾರ ಪದಾರ್ಥಗಳು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದು ನಮಗೆ 20-25% ಬೇಕು.
ಹ್ಮ್.
ಮತ್ತು ಇನ್ನು 10ರಿಂದ 15%, ಅದು 20% ಕೊಬ್ಬು ಭರಿತ ಆಹಾರ.
ಹ್ಮ್ ಹ್ಮ್.
ಕೊಬ್ಬು ಭರಿತ ಆಹಾರ ಅಂತಂದರೆ ತಮಗೆಲ್ಲ ಗೊತ್ತಿರಬೇಕು, ಬೆಣ್ಣೆ, ಬಟರ್ ಮಿಲ್ಕು, ತುಪ್ಪ, ಆಮೇಲೆ ಮತ್ತು ಇನ್ನು ಖಾದ್ಯ ತೈಲಗಳು, ಅಡುಗೆಗೆ ಬಳಸುವಂಥ ತೈಲಗಳು, ಆಮೇಲೆ ಕೆಲವೊಂದು ಬೇಕರಿ ಪದಾರ್ಥಗಳು, ಆಮೇಲೆ ಇದು ಏನು ಪಿಜ್ಜಾ ಅದೆಲ್ಲ ಅಂತೀವಲ್ಲ ಸರ್, ಸೊ ಇವೆಲ್ಲನೂ ಕೊಬ್ಬು ಭರಿತ ಆಹಾರ.
ಹ್ಮ್. ತುಪ್ಪ. ಹ್ಮ್ ಹ್ಮ್. ಖಾದ್ಯ ತೈಲಗಳು ನಾವು ಅಡುಗೆಗೆ ಬಳಸ್ತೀವಿ. ಹ್ಮ್. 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 ಹೌದು. ಹ್ಮ್.
ಇದರಲ್ಲಿ ಕೆಲವೊಂದು ತಿನ್ನಬೇಕು ನಾವು, ಯಾಕಂದ್ರೆ ನಮಗೂ ಬೇಕಲ್ವಾ ಕೊಡಲಿಕ್ಕೆ ಮತ್ತು ನಮ್ಮ ಒಂದು ದೇಹಕ್ಕೆ ಬೇಕಾಗಿರೋಂಥದ್ದು ಎಣ್ಣೆ ಅದೆಲ್ಲ ಬೇಕಲ್ವಾ.
ಹ್ಮ್. ಹ್ಮ್.
ಸೊ ಅದೊಂದು 15ರಿಂದ 20% ಅವಶ್ಯಕತೆ ಇದೆ.
ಹ್ಮ್.
ಸೊ ಇದನ್ನು ನಾವು ಏನಂತೀವಿ ಅಂದರೆ, ಈ ಥರ ಕೊಬ್ಬು ಭರಿತ ಆಹಾರ, ಬೆಳವಣಿಗೆಗೆ ಬೇಕಾಗುವ ಆಹಾರ, ರಕ್ಷಣೆ ನೀಡುವ ಆಹಾರ ಪದಾರ್ಥಗಳು, ಶಕ್ತಿ ನೀಡುವ ಆಹಾರ ಪದಾರ್ಥಗಳು, ಇವನ್ನೆಲ್ಲ ಏನಂತೀವಿ ನಾವು ಅಂದರೆ ಆಹಾರದ ಪಿರಮಿಡ್ ಅಂತೀವಿ ನಾವು.
ಹ್ಮ್. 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 ಹ್ಮ್ ಹ್ಮ್.
ಅದರಿಂದನೇ ನಾವು ಎಷ್ಟೆಷ್ಟು ಬಳಸಬೇಕು ಅನ್ನೋದು ಕೂಡ ತಮಗೀಗ ನಾನು ಹೇಳಿದ್ದೀನಿ.
ಹಾಂ ಹಾಂ. ಈ ಅಪೌಷ್ಟಿಕತೆ ಅನ್ನುವಂಥದ್ದು ಬಹಳ ಮುಖ್ಯ. ನಾವು ಯಾವಾಗ ಪೌಷ್ಟಿಕ ಆಹಾರವನ್ನು ಸೇವನೆಯನ್ನು ಮಾಡೋದಿಲ್ವೋ ಆವಾಗ ಮಾನವನ ದೇಹದಲ್ಲಿ ಅಪೌಷ್ಟಿಕತೆ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಈ ಅಪೌಷ್ಟಿಕತೆಗೆ ಪ್ರಮುಖವಾದಂತಹ ಕಾರಣಗಳೇನು, ಅಪೌಷ್ಟಿಕತೆ ಒಬ್ಬ ಮನುಷ್ಯನಲ್ಲಿ ಇದೆ ಅನ್ನುವಂಥದ್ದನ್ನು ಕಂಡುಕೊಳ್ಳುವಂಥದ್ದು ಹೇಗೆ? ಯಾಕೆ ಅಂತ ಅಂದರೆ ನಾವು ತಿಂತಾನೆ ಇರ್ತೀವಿ, ಹೊಟ್ಟೆ ತುಂಬಿಸ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ತಿಂತಾ ಇರ್ತೀವಿ.
ಹೌದು ಹೌದು.
ಆದರೆ ಪೌಷ್ಟಿಕಾಂಶ ಭರಿತವಾದಂಥ ಆಹಾರವನ್ನು ತಿಂತಾ ಇದ್ದೀವೋ ಇಲ್ವೋ ಅನ್ನುವಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಅದನ್ನು ಕಂಡುಕೊಳ್ಳೋ ಅಂಥದ್ದು ಹೇಗೆ ಮತ್ತು ಅಪೌಷ್ಟಿಕತೆಗೆ ಪ್ರಮುಖವಾದಂಥ ಕಾರಣಗಳೇನು ಅಂತೀರಿ?
ಈಗ ಸರ್, ಅಪೌಷ್ಟಿಕತೆ ಅಂದರೆ ಏನಂತಂದರೆ, ನಾವು ಯಾವುದೇ ಒಬ್ಬ ಮನುಷ್ಯ, ಅದು ಪುರುಷರಿರ್ಬೋದು, ಮಹಿಳೆಯರಿರ್ಬೋದು ಅಥವಾ ಮಕ್ಕಳಿರ್ಬೋದು, ಅಪೌಷ್ಟಿಕತೆ ಎಲ್ಲಿ ತೋರಿಸುತ್ತೆ ಅಂತಂದರೆ ಆ ಮನುಷ್ಯನ ಬೆಳವಣಿಗೆ, ಆ ಮನುಷ್ಯನಲ್ಲಿರುವಂಥ ನಿರಾಸಕ್ತಿ, ಅಂದರೆ ಸರಿಯಾಗಿ ಸಮೃದ್ಧವಾಗಿಲ್ಲ ಅಂತ, ಬೆಳವಣಿಗೆ ಇಲ್ಲ ಅಂತ ಸೊ ಇರುವಂಥದ್ದು, ಜೊತೆಗೆ ಯಾವುದೋ ಒಂದು ವೀಕ್ನೆಸ್ ಆಗಿರುವಂಥದ್ದು, ಆ ಆರೋಗ್ಯ ವೀಕ್ನೆಸ್ ಆಗಿರುತ್ತೆ, ಇವಕ್ಕೆಲ್ಲನೂ ಅಪೌಷ್ಟಿಕತೆ ಅಂತ ಹೇಳ್ತೀವಿ ನಾವು.
ಹ್ಮ್. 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 ಹಾಂ. ಹ್ಮ್. ಹ್ಮ್.
ಸೊ ಅದಕ್ಕೆ ಪ್ರಮುಖವಾದ ಕಾರಣ ಏನಂತಂದರೆ, ಆ ಮನುಷ್ಯ, ಆ ವ್ಯಕ್ತಿ, ಆ ಅನಾರೋಗ್ಯಕ್ಕೆ ಅಪೌಷ್ಟಿಕತೆಗೆ ಸಂಬಂಧಪಟ್ಟಂಥ ವ್ಯಕ್ತಿ ಸರಿಯಾದಂಥ ಸಮಯಕ್ಕೆ ಸರಿಯಾಗಿ ಅವರು ಪೋಷಕ ಭರಿತ ಆಹಾರ ಸೇವನೆ ಇಲ್ಲದಿದ್ದಂಥದ್ದು.
ಹ್ಮ್.
ಯಾಕಂತಂದರೆ ಅಪೌಷ್ಟಿಕತೆ ಅನ್ನೋದು ಈಗ ಎಲ್ಲರಿಗೂ ಗೊತ್ತಿದೆ, ಯಾಕೆ ಬರುತ್ತೆ, ಏನು ಬರುತ್ತೆ ಅಂತ. ನಾವು ಎಲ್ಲಿ ಪೋಷಕಾಂಶಗಳನ್ನು ಸಮರ್ಪಕವಾಗಿ ಆಹಾರವನ್ನು ಬಳಸದಿದ್ದಾಗ, ಆ ತಕ್ಕಂಥ ಅಂದರೆ ಆ ಪೌಷ್ಟಿಕ ಭರಿತ ಆಹಾರ ಸಿಗದಿದ್ದಾಗ ಮತ್ತು ಆ ಮನುಷ್ಯನಿಗೆ ಅದರ ಬಗ್ಗೆ ಅರಿವು ಇಲ್ಲದಾಗ ಆ ಒಂದು ಸಮಸ್ಯೆ ಕಾಡುತ್ತೆ.
ಹ್ಮ್. ಹ್ಮ್.
ಇದು ಪ್ರಮುಖವಾದಂಥ ಕಾರಣ.
ಹಾಂ, ಹಾಂ. ಹ್ಮ್.
ಉದಾಹರಣೆಗೆ ಈ ಅಲ್ಪಾವಧಿ ಪರಿಣಾಮಗಳಂತೀವಿ. ಅಲ್ಪಾವಧಿ ಅಂತಂದರೆ ಅನಾರೋಗ್ಯ ಬರೋದು, ಹೆಚ್ಚಿನ ಸೋಂಕು ಬರುವಂಥದ್ದು, ನರ ದೌರ್ಬಲ್ಯ ಆಗೋಂಥದ್ದು, ವಿಳಂಬವಾದಂಥ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ, ಮತ್ತು ಕಿರಿಕಿರಿ ಆಗೋಂಥದ್ದು, ಹಸಿವೆ ಆಗದಿರೋಂಥದ್ದು, ವಯಸ್ಸಿಗೆ ತಕ್ಕಂಥ ಹಾಗೆ ತೂಕ ಹೊಂದದೇ ಇರೋದಂಥದ್ದು, ಇವೆಲ್ಲ ಅಲ್ಪಾವಧಿಯ ಪರಿಣಾಮಗಳು.
ಹ್ಮ್. ಹ್ಮ್, ಹ್ಮ್. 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 ಹ್ಮ್.
ದೀರ್ಘಾವಧಿ ಪರಿಣಾಮಗಳಂತಂದರೆ ಕುಂಠಿತ ಬೆಳವಣಿಗೆ, ವಯಸ್ಸಿಗೆ ತಕ್ಕ ಹಾಗೆ ಎತ್ತರ ಅಂದರೆ ಬೆಳವಣಿಗೆ ಆಗದಿರೋಂಥದ್ದು.
ಹ್ಮ್.
ಈಗ ಏಜ್ ಆಗಿರ್ತದೆ, ತೂಕ ಕಡಿಮೆ ಇರ್ತದೆ, ಎತ್ತರ ಕಡಿಮೆ ಇರ್ಬೋದು.
ಹ್ಮ್, ಹ್ಮ್. ಹೌದು. ಹೌದು. ಎತ್ತರ ಕಡಿಮೆ ಇರುತ್ತೆ. ಹ್ಮ್.
ಈ ರೀತಿ ಹಲವು ದೀರ್ಘಾವಧಿ ಸಮಸ್ಯೆಗಳಿರೋಂಥದ್ದು.
ಹ್ಮ್.
ಮತ್ತು ಇವಕ್ಕೆಲ್ಲ ಸಮಸ್ಯೆ ಏನಂತಂದರೆ ಕಡಿಮೆ ಆದಾಯ ಕಾರಣ ಆಗ್ಬೋದು, ಅವ್ರಿಗೆ ಆದಾಯದ ಮನೆ ಕಡೆ ಏನು ಎಕನಾಮಿಕ್ ಸಮಸ್ಯೆ ಇರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು.
ಹ್ಮ್. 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 ಹ್ಮ್.
ಸೊ ಇಂಥ ಒಂದು ಸಮಸ್ಯೆನೂ ಕಾರಣಗಳು ಆಗ್ಬೋದು.
ಹಾಂ, ಹಾಂ, ಹಾಂ.
ಸೊ ಇಂಥವೆಲ್ಲ ಅಪೌಷ್ಟಿಕತೆಯ ಮೇಲೆ ಬೀರುವಂಥ ಪರಿಣಾಮಗಳು.
ಹಾಂ, ಹಾಂ, ಹಾಂ. ಇವೆಲ್ಲವೂ ಕೂಡ ಪರಿಣಾಮಗಳನ್ನು ಉಂಟು ಮಾಡುತ್ತೆ.
ಹೌದು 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 ಹೌದು.
ಅಪೌಷ್ಟಿಕತೆಯಿಂದ ಉಂಟಾಗ್ತಕ್ಕಂತಹ ಪರಿಣಾಮಗಳು. ಚಿಹ್ನೆಗಳು ಅಥವಾ ಲಕ್ಷಣಗಳು ಹೇಗಿರುತ್ತೆ ಸರ್?
ಅದೇ ಸರ್, ಈಗಾಗಲೇ ಹೇಳ್ದ ಹಾಗೆ ಅಪೌಷ್ಟಿಕತೆಯಿಂದ ಬಳುವಂಥದ್ದು ಏಜ್ ಆಗಿರ್ತದೆ, ತೂಕ ಇರಲ್ಲ, ಉದ್ದ ಇರ್ತಾರೆ, ತೂಕ ಇರೋದಿಲ್ಲ, ತೂಕ ಇದ್ದರೆ ಬೆಳವಣಿಗೆ ಆಗಿರಲ್ಲ, ಕುಂಠಿತಗೊಂಡಿರ್ತದೆ.
ಹಾಂ. ಹ್ಮ್. ಹಾಂ. ತೂಕ ಇರಲ್ಲ. ಹಾಂ. ತೂಕ ಇರಲ್ಲ. ಹ್ಮ್. ಹ್ಮ್, ಹ್ಮ್. ಹಾಂ, ಹಾಂ.
ಆಮೇಲೆ ಮಾತಾಡುವಂಥದ್ದಲ್ಲಿ ಸುಸ್ತಾಗಿರುವಂಥದ್ದು, ಮುಖ ಒಂದು ರೀತಿ ಬಾಡ್ದಂಗಿರೋಂಥದ್ದು.
ಹ್ಮ್. ಬಾಡ್ದಂಗಿರೋ. ಹಾಂ. ಹ್ಮ್.
ಕೆಲವು ಮಕ್ಕಳಲ್ಲಿ ಕಳೆ ಇರೋದಿಲ್ಲ.
ಅದರ ಮುಖದಲ್ಲಿ ಕಳೆ ಇರೋದಿಲ್ಲ. ಹಾಂ.
ಎಸ್ಪೆಷಲಿ ಮಕ್ಕಳಲ್ಲಿ ಮುಖ ಒಂಥರ ಈ ಮೂನ್ ಫೇಸ್ ಅಂತೀವಿ, ಮುಖ ಎಲ್ಲ ಕೆನ್ನೆಗಳೆಲ್ಲ ಇಳಿಬಿದ್ದಿರ್ತವೆ.
ಹಾಂ. ಹೌದು.
ಸೊ ಕಣ್ಣುಗಳು ಕೂಡಾಗಿರೋಂಥದ್ದು, ಕುಡುತನ ಬರೋಂಥದ್ದು.
ಹ್ಮ್. ಹಾಂ.
ಸೊ ಇವೆಲ್ಲ ಅಪೌಷ್ಟಿಕತೆ.
ಹಾಂ, ಹಾಂ, ಹಾಂ. ಹ್ಮ್, ಹ್ಮ್.
ಸ್ಕಿನ್ನು ಅಂದರೆ ಚರ್ಮ ಒಂಥರ ಇಳೆ ಬಿದ್ದಂಗೆ ಇರ್ತದೆ, ಸ್ವಲ್ಪ ಮುಟ್ಟಿದ್ರೆ ಒಂಥರ ರಪ್ಪಾಗಿರೋದಿಲ್ಲ, ಅಂತ ಗಟ್ಟಿಯಾಗಿರೋದಿಲ್ಲ.
ಹಾಂ. ಹಾಂ, ಹಾಂ. ಇರುತ್ತೆ. ಹಾಂ. ಹಾಂ.
ಇವೆಲ್ಲನೂ ಅಪೌಷ್ಟಿಕತೆ ಚಿಹ್ನೆಗಳು.
ಚಿಹ್ನೆಗಳು.
ಹ್ಞೂ
ಹಾಂ, ಹಾಂ. ಇದೆಲ್ಲದನ್ನು ಕೂಡ ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ ನಾವು ಸಮತೋಲಿತ ಆಹಾರವನ್ನು ಸೇವನೆಯನ್ನು ಮಾಡಬೇಕು.
ಹೌದು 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 ಹೌದು.
ಸಮತೋಲಿತ ಅಂತ ಅಂದಾಗ ತಾವಾಗಲೇ ಹೇಳಿದ್ರಿ, ನಮ್ಮ ಮಾನವನ ದೇಹಕ್ಕೆ ಶಕ್ತಿ ಕೊಡ್ತಕ್ಕಂತಹ ಆಹಾರಗಳಿರ್ತವೆ, ರಕ್ಷಣೆ ನೀಡ್ತಕ್ಕಂತಹ ಆಹಾರಗಳಿರ್ತವೆ, ಬೆಳವಣಿಗೆಗೆ ಪೂರಕವಾದಂಥ ಆಹಾರಗಳಿರ್ತವೆ, ಹಾಗೆ ಕೊಬ್ಬಿನ ಒಂದು ಅಗತ್ಯವನ್ನು ಪೂರೈಕೆ ಮಾಡ್ತಕ್ಕಂಥ ಆಹಾರಗಳು ಕೂಡ ಇರುತ್ತೆ. ಇವೆಲ್ಲವುದನ್ನು ಸೇರಿಸಿ ನಾವು ಸಮತೋಲಿತ ಆಹಾರ ಅಂತ ಹೇಳಿ ಕರಿತೇವೆ.
Right right right.
ಈ ಸಮತೋಲಿತ ಆಹಾರ ಅಂತ ಅಂದ್ರೆ ಏನು, ಎಷ್ಟು ಪ್ರಮಾಣದಲ್ಲಿ ಇದು ಇರಬೇಕಾಗತ್ತೆ?
ಸರ್, ಸಮತೋಲನ ಆಹಾರ ಅಂತಂದರೆ ನಮಗೆ ತಾವು ಹೇಳಿದ ಹಾಗೆ ನಮಗೆ ಎಲ್ಲ ಥರದ ಬೇಕಾಗಿರುವಂಥ ಆಹಾರ ಪದಾರ್ಥಗಳನ್ನೆಲ್ಲ ನಾವು ಸಮೃದ್ಧವಾಗಿ ಸೇವಿಸ್ತಾ ಇದ್ವಿ ಅಂದರೆ ಸಮತೋಲನ ಆಹಾರ ಅಂತೀವಿ.
ಹಾಂ. ಹ್ಮ್.
ಸೊ ಇದು ಒಂದು ಸಮತೋಲನ ಆಹಾರದಲ್ಲಿ ಅಂದರೆ ನಮಗೆ ಹೆಚ್ಚಿನ ಶಕ್ತಿ ನೀಡಬೇಕು, ನಾವು ಯಾವಾಗಲೂ ಸದೃಢವಾಗಿರಬೇಕು, ಜೊತೆಗೆ ನಾವು ಶಕ್ತಿಯುತವಾಗಿರಬೇಕು, ಯಾವುದೇ ಒತ್ತಡ ಇರಬಾರ್ದು, ಒತ್ತಡದಿಂದ ಹೊರ ಇರಬೇಕು.
ಹಾಂ. ಹ್ಮ್. ಹ್ಮ್.
ಸೊ ಇವೆಲ್ಲ ಇದ್ದರೆ ಅಲ್ಲಿಗೆ ನಾವು ಸಮತೋಲನ ಆಹಾರ ತಿಂದಿದ್ದೀವಿ ಅಂತ ಅರ್ಥ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಸೊ ಇವೆಲ್ಲ ಯಾವುದೇ ಥರದ ಕುಂದು ಕೊರತೆ ಇದ್ದಾಗ, ಸಮತೋಲನದಲ್ಲಿ ಪೋಷಕಾಂಶಗಳ ಸಮಸ್ಯೆ ಇದ್ದಾಗ, ಈ ನಾನು ಏನು ಹೇಳಿದ್ನಲ್ಲ ಸರ್, ಸಮಸ್ಯೆಗಳು ಇವು ಬರ್ತವೆ, ಮುಂದೆ ಬರ್ತವೆ.
ಹ್ಮ್. ಹ್ಮ್, ಹ್ಮ್.
ನಮಗೆ ಹೆಚ್ಚಿನ ಒತ್ತಡ ಇರೋವಂಥದ್ದು, ಒತ್ತಡ ಹೊರಗೆ ಬರೋಕ್ಕಾಗಲ್ಲ, ಸದೃಢವಾಗಿರೋದಿಲ್ಲ, ಮತ್ತು ಮಾನಸಿಕವಾಗಿ ಇರೋದಿಲ್ಲ, ಮತ್ತು ಶಕ್ತಿ ಇರೋದಿಲ್ಲ.
ಹ್ಮ್. ಹ್ಮ್.
ಸೊ ಇವೆಲ್ಲನೂ ಸಮತೋಲನದಿಂದ ಇಲ್ಲ ಅಂತಂದರೆ ಇವೆಲ್ಲ ಸಮಸ್ಯೆಗಳು ಬರ್ತವೆ.
ಹ್ಮ್, ಹ್ಮ್. ಹ್ಮ್.
ಸೊ ಇನ್ನು ಪ್ರಮುಖವಾಗಿ ತಾವು ಇನ್ನೊಂದು ಪ್ರಶ್ನೆ ಕೇಳಿದಿರಿ, ಸಮತೋಲನ ಆಹಾರ ಎಂದರೇನು, ಪೂರೈಕೆ ಮಾಡಬೇಕು ಅಂತ.
ಹೌದು. ಹಾಂ. ಅದನ್ನು ಹೇಗೆ ನಾವು ಪೂರೈಕೆ ಮಾಡ್ಕೋಬೇಕು? ಹ್ಮ್.
ಈಗಾಗ ಹೇಳ್ದಂಗೆ ಸಮತೋಲನ ಆಹಾರಕ್ಕೆ ಈಗ ಹೇಳ್ದನಲ್ಲ ಸರ್, ಆ ಥರ ಮಾಡಬೇಕು.
ಹೌದು.
ಪೂರೈಕೆ ಮಾಡುವಂಥದ್ದು ಅಂತಂದರೆ ಒಂದು ದಿನಕ್ಕೆ ನಾವು ಎಷ್ಟೆಷ್ಟು ಧಾನ್ಯಗಳನ್ನು ನಾವು ತಿನ್ನಬೇಕು ಅದರ ಬಗ್ಗೆ ಗಮನ ಇಟ್ಕೊಂಡು ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಅದ್ರ ಬಗ್ಗೆ ಸಂಬಂಧಪಟ್ಟಂಥ ತಜ್ಞರನ್ನು ಭೇಟಿಯಾಗಿ ಸೊ ನಾವು ಈ ಥರ ತರಕಾರಿಗಳನ್ನು ಯಾವ ಥರ ತಿನ್ನಬೇಕು ಮತ್ತು ಇದ್ರ ಬಗ್ಗೆ ಎಷ್ಟು ನಾವು ತರಕಾರಿಗಳನ್ನು ಯಾವ ರೀತಿ ನಾವು ಸೇವನೆ ಮಾಡಬೇಕು ಅದು ಒಂದು ಅರ್ಥಕೊಂಡು ನಾವು ಇದನ್ನು ಪೂರೈಸಬೇಕು.
ಹಾಂ. ಹ್ಮ್. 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 ಹಾಂ ಹಾಂ. ಈ ಸಾಮಾನ್ಯವಾಗಿ ಆಹಾರದಲ್ಲಿ ಇಷ್ಟೆಲ್ಲ ಗುಂಪುಗಳಿರುತ್ತೆ.
ತಮಗೆ ಗೊತ್ತಿರೋ ಹಾಗೆ ಧಾನ್ಯಗಳು ಮತ್ತು ತರಕಾರಿಗಳು, ಗೆಡ್ಡೆ ಗೆಣಸುಗಳು ಮತ್ತು ಎಣ್ಣೆ ಕಾಳುಗಳು, ಹಾಲು, ಮೊಟ್ಟೆ ಮತ್ತು ಇದು ಬೇಳೆಕಾಳುಗಳು, ಇವನ್ನು ನಾವು 5 ಗುಂಪುಗಳಾಗಿ ವಿಂಗಡಿಸಿದ್ದೀವಿ.
ಹ್ಮ್. ಹ್ಮ್. ತರಕಾರಿ. ಹಾಂ. ಹ್ಮ್ ಹ್ಮ್. ಹಾಲು, ಮೊಟ್ಟೆ. ಹ್ಮ್. ಹಾಂ ಹಾಂ. ಹಾಂ.
ಈ 5 ಗುಂಪುಗಳಲ್ಲಿ ತಮಗೆ ಹೇಳಿದ ಹಾಗೆ ಒಂದೊಂದು ಗುಂಪನ್ನು ನಾವು ಎಷ್ಟೆಷ್ಟು ತಿನ್ನಬೇಕು, ಎಷ್ಟೆಷ್ಟು ಉಪಯೋಗಿಸ್ಕೊಬೇಕು ಅನ್ನೋದು ನಮಗೆ ಹೇಳಿದ್ದೀನಿ ಒಂದು.
ಹ್ಮ್. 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 ಹ್ಮ್.
ಎರಡನೇದಾಗಿ ಈಗ ಒಬ್ಬ ಮನುಷ್ಯನಿಗೆ ಪ್ರೋಟೀನ್ ಎಷ್ಟು ಬೇಕು ಅಂತ ಕೇಳ್ತೀವಿ.
ಹ್ಮ್. ಹೌದು.
ಏನು ಸ್ಪೆಷಲಿ ಬೆಳವಣಿಗೆಗಳಿಗೆ.
ಹ್ಮ್.
ನಾವು ಒಂದು ಅಡಲ್ಟ್ ವಯಸ್ಕರಿಗೆ 1 kgಗೆ 1 ಗ್ರಾಮ್ ಪ್ರೋಟೀನ್ ಬೇಕಾಗುತ್ತೆ
ಹ್ಮ್ ಹ್ಮ್. ಅಡಲ್ಟ್ಗೆ.
ಅಡಲ್ಟ್ಗೆ ಅಂದರೆ ವಯಸ್ಸಾದವರಿಗೆ.
ಅಂತ ಅಂದರೆ ವಯಸ್ಸಾದವ್ರಿಗೆ.
ಈಗ 60 kg ಇರೋಂಥ ವ್ಯಕ್ತಿಗೆ 60 ಗ್ರಾಮ್ ಪ್ರೋಟೀನ್ ಬೇಕು.
ಹ್ಮ್. ಓಹೋ ಹೋ. ಹ್ಮ್.
ಜೊತೆಗೆ ಶಕ್ತಿನೂ ಬೇಕಾಗುತ್ತೆ.
ಹೌದು.
ಶಕ್ತಿನೂ ಈಗ ಚೆನ್ನಾಗಿ ದುಡಿಯುವಂಥವ್ರಿಗೆ 2500 ಕಿಲೋ ಕ್ಯಾಲರೀಸ್ ಅಂತೀವಿ, ಅದಕ್ಕಿಂತ ಮೇಲ್ಪಟ್ಟಂಥ ಶಕ್ತಿ ಅವರಿಗೆ ಬೇಕಾಗುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಈ ಮಕ್ಕಳಿಗೆ, ಬೆಳೆಯುವಂಥ ಮಕ್ಕಳಿಗೆ ಈ ಸುಮಾರು 1 kg body ವೆಯ್ಟ್ಗೆ, 1 kg ತೂಕಕ್ಕೆ 1.5 ಅಂದರೆ 1.5 ಒಂದು 1.5 ಜಾಸ್ತಿ ಗ್ರಾಮ್ ಬೇಕಾಗುತ್ತೆ.
ಹ್ಮ್. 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 ಜಾಸ್ತಿ ಬೇಕಾಗುತ್ತೆ ಸ್ವಲ್ಪ. ಹಾಂ.
ಅದೇ ರೀತಿ ಲ್ಯಾಕ್ಟೇಟಿಂಗ್ ವುಮನ್ ಅಂದರೆ ನೀಡ್ತಕ್ಕಂಥ ಮಹಿಳೆಗೂ ಅವ್ರಿಗೂ 1.5 ಗ್ರಾಮ್ ಪ್ರೋಟೀನ್ ಅವಶ್ಯಕತೆ ಇರ್ತದೆ.
ಎದೆ ಹಾಲು ನೀಡ್ತಕ್ಕಂತಹ ಮಹಿಳೆಯರು. ಹಾಂ.
ಸೊ ಈ ರೀತಿ ನಮಗೆ ಆಹಾರ ಸೇವನೆಯಿಂದ ನಾವು ಕ್ಯಾಲ್ಕುಲೇಟ್ ಅಂತಂದರೆ ಅವಶ್ಯಕತೆವಾದಂಥ ಪೋಷಕಾಂಶಗಳು ನಮಗೆ ಲಭ್ಯವಾಗುತ್ತೆ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ. ಹೀಗೆ ಸಮಗ್ರವಾದಂತಹ ಒಂದು ಸಮತೋಲಿತ ಆಹಾರವನ್ನು ಮನುಷ್ಯನ ಬೆಳವಣಿಗೆಗೆ ನಾವು ನೀಡಬೇಕಾಗತ್ತೆ.
ನೀಡಬೇಕಾಗುತ್ತೆ
ಈ ಸಾಮಾನ್ಯವಾಗಿ ಅಪೌಷ್ಟಿಕತೆಗೆ ಒಳಗಾಗ್ತಕ್ಕಂಥವ್ರು ಯಾರು ಮತ್ತು ಯಾಕೆ?
ಸರ್. ಅಪೌಷ್ಟಿಕತೆಗೆ ಒಳಗಾಕಂಥವ್ರು ಯಾರು ಅಂತಂತಂದರೆ ಇಲ್ಲಿ ಪ್ರಮುಖವಾಗಿ ನಾವು ಹೇಳ್ಬೇಕಾಗಿದ್ದಿರೋದು, ಯಾರು ಸಮತೋಲನವಾಗಿ ಆಹಾರನ ಸೇವನೆ ಮಾಡೋದಿಲ್ವೋ, ಯಾರು ಅದರ ಬಗ್ಗೆ ಅರಿವು ಇರೋದಿಲ್ವೋ ಅವರಿಗೆ ಮಾತ್ರ ಅಪೌಷ್ಟಿಕತೆ ಬರುತ್ತೆ.
ಸೇವನೆ ಮಾಡಲ್ವ? ಹ್ಮ್. ಹ್ಮ್. ಹಾಂ.
ನಮ್ಮ ದೇಶ ಮುಂದುವರೆದಿದೆ, ಆಹಾರದ ಕೊರತೆ ಯಾರಿಗೂ ಇಲ್ಲ, ಎಲ್ಲರಿಗೂ ಸಮತೋಲನವಾದಂಥ ಆಹಾರ ಸಿಗ್ತಾ ಇದೆ.
ಹ್ಮ್. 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 ಹ್ಮ್ ಹ್ಮ್.
ಈಗಾಗಲೇ ನಮ್ಮಲ್ಲೆಲ್ಲ ಪೌಷ್ಟಿಕತೆಯಲ್ಲಿ ನಾವು ಈ ಮೊದಲು ಏನಿತ್ತು ಅಂತಂದರೆ ಸುಮಾರು 30-35% ಮೇಲಿತ್ತು.
ಹಾಂ.
ಅದು ಈಗ ಬರ್ತಾ ಬರ್ತಾ 30 ಕೆಳಗೆ ಬರ್ತಾ ಇದೆ.
ಹ್ಮ್.
ಯಾಕಂದರೆ ಅಪೌಷ್ಟಿಕತೆ ನಿವಾರಣೆ ಆಗ್ತಾ ಇದೆ, ಅಪೌಷ್ಟಿಕತೆ ಕಡಿಮೆ ಆಗ್ತಾ ಇದೆ.
ಹಾಂ. ಹ್ಮ್ ಹ್ಮ್.
ಎಸ್ಪೆಷಲಿ ಈಗ ಅಪೌಷ್ಟಿಕತೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು ಯಾರಂತಂದರೆ ಮಹಿಳೆಯರಲ್ಲಿ.
ಹಾಂ.
ಆ ಮಹಿಳೆಯರು ಎಸ್ಪೆಷಲಿ ಯಾವುದು ಅಂತಂದರೆ ಕಬ್ಬಿಣದ ಅಂಶದ ಕೊರತೆ, ಹಿಮೋಗ್ಲೋಬಿನ್ ಕಂಟೆಂಟ್ ಅಂತೀವಲ್ಲ ಅದು.
ಹಾಂ ಹಾಂ. ಹ್ಮ್ ಹ್ಮ್. ಹೌದು.
ಯಾಕೆ ಅಂತಂದರೆ ಮಹಿಳೆಯರು ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದಾರೆ, ಜೊತೆಗೆ ಅವರಿಗೆ ಅವಶ್ಯಕತೆವಾಗಿರೋದು ಯಾವುದು ಅಂತಂದರೆ ಕಬ್ಬಿಣದ ಅಂಶಯುಕ್ತವಾದಂಥ ಆಹಾರ ಯಾವುದು ಅಂತಂದರೆ ಸೊಪ್ಪುಗಳು ಜೊತೆಗೆ ಕೆಲವು ಸಿರಿಧಾನ್ಯಗಳು ಅಂಥವನ್ನೆಲ್ಲ ಹೆಚ್ಚು ಸೇವನೆ ಮಾಡಬೇಕು.
ಹ್ಮ್. ಹಾಂ. ಸೊಪ್ಪುಗಳು. ಹ್ಮ್. ಹ್ಮ್. ಹಾಂ.
ಸೊ ಅವರಿಗೆ ಅದರ ಬಗ್ಗೆ ಅರಿವು ಕಡಿಮೆ ಅನಿಸುತ್ತೆ.
ಹ್ಮ್.
ಸೊ ಅರಿವಿನ ಬಗ್ಗೆ ಸ್ವಲ್ಪ ಅವರಿಗೆ ಮಾಹಿತಿ ಕೊಟ್ಟಾಗ ಅವರಿಗೆ ಇಂಥ ಒಂದು ಕಾರ್ಯಕ್ರಮಗಳನ್ನು ನಿಯೋಜಿಸಿ ಈ ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹ ಮಾಡ್ತಾರಂಥ ಉದ್ದೇಶ ಅಂತಂದರೆ ಇಂಥ ಅರಿವನ್ನು ಅವರಿಗೆ ಸಿಗಬೇಕು ಆ ಮಹಿಳೆಯರಿಗೆ.
ಹ್ಮ್. ಹಾಂ. ಹ್ಮ್. ಹ್ಮ್.
ಸೊ ಅತಿ ಹೆಚ್ಚಾಗಿ ಕಬ್ಬಿಣದಂಶ ತರಕಾರಿಗಳು ಯಾವ ತಿನ್ನಬೇಕು ಮತ್ತು ಯಾಕೆ ತಿನ್ನಬೇಕು ಅನ್ನೋದ್ರ ಬಗ್ಗೆ ಅರಿವು ಸಿಗಬೇಕು. ಜೊತೆಗೆ ಅವರು ಅದನ್ನು ಹೆಚ್ಚಾಗಿ ಬಳಸ್ತಾ ಇದ್ದರೆ ಅದನ್ನು ನಿವಾರಣೆ ಮಾಡ್ಬೋದು.
ಹಾಂ. ಹಾಂ ಹಾಂ. ಈ ಒಂದು ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹದ ಸಂದರ್ಭದಲ್ಲಿ ಸಾಮಾನ್ಯ ಜನರಲ್ಲಿ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಸರ್ಕಾರ ಏನೆಲ್ಲ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೆ?
ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು.
ಹ್ಮ್.
ಈಗಲೇ ನಾವು ಈ 1ನೇ ತಾರೀಕಿಂದ ನಾವು ಹಲವಾರು ಕಾರ್ಯಕ್ರಮಗಳನ್ನು, ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊತಾ ಇದ್ದೀವಿ.
ಹ್ಮ್.
ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತು ವಿಶೇಷವಾಗಿ ಈ ಅಂಗನವಾಡಿ ಕಾರ್ಯಕರ್ತರಲ್ಲಿ ಸೊ ಈ ಒಂದು ಕಾರ್ಯಕ್ರಮಗಳನ್ನು, ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ.
ಹ್ಮ್. ಹಾಂ. ಹ್ಮ್.
ಅವ್ರ ಜೊತೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ನಾವು ನಮ್ಮಲ್ಲಿ ಸಹ ನಾವು ಅವರ ಒಂದು ಸಹಯೋಗದೊಂದಿಗೆ ನಾವು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಹ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊತಾ ಇದ್ದೀವಿ.
ಹ್ಮ್. ಹ್ಮ್.
ಇದರ ಬಗ್ಗೆ ಹೆಚ್ಚು ಹೆಚ್ಚಾಗಿ ಅರಿವು ಮೂಡಿಸುವಂಥದ್ದು, ಪೋಷಕಾಂಶಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು, ಆಹಾರ ಸೇವನೆ ಬಗ್ಗೆ ಅರಿವು ಮೂಡಿಸುವಂಥದ್ದು ಕಾರ್ಯಕ್ರಮಗಳನ್ನು ಈ ಅಂಗನವಾಡಿ ಕೇಂದ್ರಗಳಿಂದ ಹಿಡಿದು ಶಾಲಾ ಮಕ್ಕಳಿಂದ ಹಿಡಿದು ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳಿಂದ ನಾವು ಇದನ್ನು ಅರಿವು ಮೂಡಿಸ್ಬೇಕಂತ ಹೋರಾಡ್ತಾ ಇದ್ದೀವಿ ಸರ್.
ಹ್ಮ್. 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 ಹಾಂ. ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹದ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಒಂದೊಂದು ಘೋಷವಾಕ್ಯವನ್ನು ಇಟ್ಟುಕೊಂಡು ಈ ಒಂದು ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹವನ್ನು ಆಚರಣೆಯನ್ನ ಮಾಡಲಾಗುತ್ತೆ. ಈ ಸಾಲಿನ ಘೋಷವಾಕ್ಯ ಏನಿದೆ ಮತ್ತೆ ಅದಕ್ಕೆ ಪೂರಕವಾಗಿ ನಾವು ಹೇಗೆ ಸ್ಪಂದಿಸಬೇಕಾಗತ್ತೆ?
ಸರ್, ಈ ವರ್ಷದ ಘೋಷವಾಕ್ಯ ಉತ್ತಮ ಜೀವನಕ್ಕಾಗಿ ಒಳ್ಳೆಯ ಪೋಷಕಭರಿತ ಆಹಾರ ಸೇವನೆ ಅಂತ.
ಹ್ಮ್.
ಉತ್ತಮ ಜೀವನಕ್ಕಾಗಿ ಒಳ್ಳೆಯ ಪೋಷಕಭರಿತ ಆಹಾರ ಸೇವನೆ.
ಹ್ಮ್.
ನಮಗೆಲ್ಲ ಗೊತ್ತಿರೋ ಹಾಗೆ ಉತ್ತಮ ಜೀವನ ಅಂತಂದರೆ ಆರೋಗ್ಯ. ಆರೋಗ್ಯ ಚೆನ್ನಾಗಿರ್ಬೇಕಂತಂದರೆ ಏನು ಮಾಡಬೇಕು ನಾವು?
ಹ್ಮ್.
ಒಳ್ಳೆಯ ಪೋಷಕಭರಿತ ಆಹಾರ ಸೇವನೆ ಮಾಡಬೇಕು.
ಮಾಡಬೇಕು.
ಆ ಪೋಷಕ ಭರಿತ ಆಹಾರ ಯಾವುದು ಅಂತಂದರೆ ತಮಗೆಲ್ಲ ಗೊತ್ತಿರೋ ಎಲ್ಲ ಆಹಾರನೂ ಪೋಷಕ ಭರಿತಾನೆ, ಎಲ್ಲ ತರಕಾರಿಗಳು ಪೋಷಕ ಭರಿತಾನೆ, ಎಲ್ಲ ಧಾನ್ಯಗಳು ಪೋಷಕ ಭರಿತಾನೆ, ಎಲ್ಲ ಹಣ್ಣುಗಳು ಪೋಷಕ ಭರಿತಾನೆ.
ಹಾಂ. ಹ್ಮ್. ಹ್ಮ್. ಹಾಂ.
ಬಟ್ ಆದರೆ ಎಷ್ಟೆಷ್ಟು ಆಹಾರವನ್ನು ಸೇವನೆ ಮಾಡಬೇಕು, ಯಾಕೆ ಇದು ಅದ್ರ ಬಗ್ಗೆ ಅರಿವು ಗೊತ್ತಾಗಬೇಕು.
ಹ್ಮ್. ಹ್ಮ್.
ಈಗಾಗಲೇ ನಾವು ತಮಗೆಲ್ಲ ಗೊತ್ತಿರೋ ಹಾಗೆ ದಿನಕ್ಕೆ ಒಂದು ಹಣ್ಣು ತಿನ್ನಿ ಅಂತೀವಿ.
ಹೌದು.
ಕೆಲವೊಂದು ಸಮಯದಲ್ಲಿ ಎಲ್ಲ ಹಣ್ಣುಗಳು ದುಬಾರಿ ಆಗಿರ್ತದೆ.
ಹ್ಮ್.
ಆ ದುಬಾರಿ ಆಗಿದ್ದ ಕಾಲದಲ್ಲಿ ಯಾರು ತಿಂತಾರೆ? ತಿನ್ನೋಕ್ಕೆ ಕಡೆ ನಾವು ಹಿಂದೇಟೆ ಹಾಕ್ತೀವಿ.
ಹ್ಮ್.
ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಮನೆ ಹಿತ್ತಲಲ್ಲಿ, ನಿಮ್ಮ ಜಾಗದಲ್ಲಿ, ನಿಮ್ಮ ಮನೆ ಹಿತ್ತಲಲ್ಲಿ ಅಥವಾ ನಿಮಗೆಲ್ಲ ಒಂದು ಜಾಗ ಇತ್ತಂತಂದರೆ ಒಂದು ಪಪಾಯ ಗಿಡ ಹಾಕ್ಕೊಳ್ಳಿ, ಒಂದು ಸೀಬೆ ಗಿಡ ಹಾಕ್ಕೊಳ್ಳಿ, ಅಥವಾ ಒಂದು ಬಾಳೆ ಹಾಕ್ಕೊಳ್ಳಿ.
ಹಾಂ. ಹಾಂ. ಹ್ಮ್. ಹ್ಮ್.
ಅದು ಒಂದು ಅದಕ್ಕೊಂದು ನೀರು ಕೊಡಿ, ಸ್ವಲ್ಪ ಗೊಬ್ಬರ ಹಾಕಿ, ಅದು ಮರ ಆಗುತ್ತೆ, ನಮ್ಗೆ ಒಂದಿನ ಹಣ್ಣು ಕೊಡುತ್ತೆ.
ಹ್ಮ್. ಹೌದು.
ಅಂಥವನ್ನೆಲ್ಲ ಉಪಯೋಗಿಸ್ಕೊಬೇಕು ನಾವು. ಸೊ ಪ್ರತಿಯೊಂದು ನಾವು ದುಡ್ಡು ಕೊಟ್ಟು ಕೊಂಡ್ಕೊತಿರ್ಬೇಕಾದ್ರೆ ದುಡ್ಡು ದುಬಾರಿ ಆಗಿದ್ದಾಗ ಯಾರೂ ತಗೊಂಡು ಹೋಗೋದಿಲ್ಲ.
ಹ್ಮ್. ಹ್ಮ್.
ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಮನೆಗಳ ಹತ್ರನೇ ತರಕಾರಿಗಳನ್ನು ಅಷ್ಟೇ ಪೌಷ್ಟಿಕ ಕೈತೋಟ ಮಾಡಿಕೊಂಡ್ರೆ ನಮಗೆ ಸಿಗುವಂಥ ತರಕಾರಿಗಳು ತಾಜಾ ತರಕಾರಿಗಳು ಸಿಗುತ್ತೆ, ನಮಗೆ ಬೇಕಾದ ತರಕಾರಿ ಸಿಗುತ್ತೆ, ಅದನ್ನು ಸಹ ನಾವು ಬೆಳ್ಕೊಬೋದು.
ಹ್ಮ್. ಹಾಂ. ಹ್ಮ್. ಹ್ಮ್.
ಇಂಥ ಪೌಷ್ಟಿಕ ಕೈತೋಟ ಮಾಡ್ಕೊಳ್ಳೋಂಥದ್ದು, ಹಣ್ಣು ತರಕಾರಿಗಳನ್ನು ಮನೆ ಹತ್ರ ಬಳಸ್ಕೊಳ್ಳೋದ್ರಿಂದ ನಮ್ಗೆ ಸಮತೋಲನವಾದಂಥ ಆಹಾರ ನಾವು ತಿನ್ಬೋದು.
ಹ್ಮ್. ಹೌದು.
ಜೊತೆಗೆ ನಾವು ಹೇಳಿದ್ವಲ್ಲ, ಉತ್ತಮ ಜೀವನಕ್ಕಾಗಿ ಒಳ್ಳೆಯ ಪೋಷಕ ಭರಿತ ಆಹಾರ ಸೇವನೆಯನ್ನು ಮಾಡ್ಬೋದು.
ಹಾಂ ಹಾಂ. ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹದ ಸಂದರ್ಭದಲ್ಲಿ ಅಂತಿಮವಾಗಿ ನಮ್ಮ ಕೇಳುಗರಿಗೆ ತಾವು ಒಬ್ಬರು ವಿಜ್ಞಾನಿಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮಗೆ ಒಳ್ಳೆಯ ಆಹಾರ ಸಿಕ್ಕಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ.
ಹ್ಮ್.
ಅದಕ್ಕಾಗಿ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ನಾವು ಫಸ್ಟು ಮೊದಲನೇದಾಗಿ ನಮಗೆ ಉತ್ತಮವಾದಂಥ ಆಹಾರ ಅಂತಂದರೆ ನಮ್ಮ ದೇಹಕ್ಕೆ ಬೇಕಾಗುವಂಥ ಪೋಷಕ ಭರಿತ ಆಹಾರವನ್ನು ಸೇವನೆ ಮಾಡಬೇಕಾದ್ರೆ ಯಾವ ಯಾವ ಆಹಾರ ತಿಂದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನಾವು ಫಸ್ಟು ಅರಿವು ಮೂಡಿಸ್ಕೊಬೇಕು.
ಹ್ಮ್.
ಜೊತೆಗೆ ನಮ್ಮ ದೈನಂದಿನ ಆಹಾರ ಪದ್ಧತಿಯನ್ನು ಯಾವ ರೀತಿ ಬದಲಾಯಿಸ್ಕೊಂಡು ನಾವು ಆಹಾರ ಸೇವನೆ ಮಾಡಿದರೆ ನಮಗೆ ಉತ್ತಮವಾದಂಥ ಪೋಷಕ ಭರಿತ ಆಹಾರ ತಿನ್ನೋದ್ರ ಜೊತೆಗೆ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗುತ್ತೆ, ನಾವು ಆರೋಗ್ಯವಾಗಿರ್ಬೋದು.
ಹ್ಮ್. ಹ್ಮ್.
ನಾವು ಆರೋಗ್ಯವಾಗಿದ್ದರೆ ನಮ್ಮ ಏನು ಬೇಕಾದರೂ ನಾವು ಸಾಧನೆ ಮಾಡ್ಬೋದು.
ಹ್ಮ್.
ಆರೋಗ್ಯ ಬಹಳ ಮುಖ್ಯ, ಪೋಷಕಾಂಶಗಳು ಅದಕ್ಕಿಂತ ಮುಖ್ಯ. ಸೊ ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ಪ್ರತಿ ವರ್ಷ ನಾವು ಏನು ಹೇಳ್ತೀವಿ ಅಂತಂದರೆ ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹ ಅಂತ ಆಚರಣೆ ಮಾಡ್ತೀವಲ್ಲ, ಅಂಥದ್ರಲ್ಲಿ ಎಲ್ಲರೂ ಅದರ ಬಗ್ಗೆ ತಿಳ್ಕೊಂಡು ನಾವು ಜೀವನ ಸಾಗಿಸಿದ್ರೆ ನಾವು ಆರೋಗ್ಯವಾಗಿರ್ತೀವಿ ಅಂತ ನನ್ನ ಭಾವನೆ.
ಹ್ಮ್. ಹಾಂ. ಈ ಒಂದು ಪೌಷ್ಟಿಕಾಂಶಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಪೌಷ್ಟಿಕ ಭರಿತವಾದಂಥ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ಸರ್, ನನ್ನ ಮೊಬೈಲ್ ನಂಬರು 99 64 28 35 01.
ಹಾಂ. ಹ್ಮ್. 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 ತಮ್ಮ ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
99 64 28 35 01.
ಹ್ಮ್. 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 ಹಾಂ.
ಈ ಸಂಖ್ಯೆಗೆ ಕಾಲ್ ಮಾಡಿ ನನ್ನ ಹತ್ರ ಮಾಹಿತಿ ಪಡ್ಕೊಬೋದು.
ಹ್ಮ್. ಹ್ಮ್.
ಅವ್ರಿಗೆ ಉತ್ತಮವಾದಂಥ ಮಾಹಿತಿ ಸಿಗುತ್ತೆ, ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ,
ಹ್ಮ್. ಹಾಂ. ಇದಲ್ಲದೆ ಪೌಷ್ಟಿಕ ಆಹಾರಗಳಷ್ಟೇ ಅಲ್ಲ, ಅವುಗಳ ಉತ್ಪಾದನೆಯನ್ನು ಮಾಡಿಕೊಳ್ಳುವಂಥದ್ದು ಹೇಗೆ, ನಾವೇ ನಮ್ಮ ಕೈತೋಟದಲ್ಲಿ ಪೌಷ್ಟಿಕ ತೋಟದಲ್ಲಿ ಹೇಗೆ ಉತ್ಪಾದನೆ ಮಾಡ್ಕೋಬೋದು ಅನ್ನೋದಕ್ಕೆ ತಮ್ಮಿಂದಲ ಸಲಹೆಗಳು ಕೂಡ ಸಿಗುತ್ತೆ.
ಸಿಗುತ್ತೆ.
ಹಾಂ.
ಜೊತೆಗೆ ನಾನು ಹೇಳಿದ ಹಾಗೆ ಪೌಷ್ಟಿಕ ಕೈತೋಟ ನಿರ್ಮಾಣ ಮಾಡಿಕೊಂಡ್ರೆ ಪೌಷ್ಟಿಕ ಕೈತೋಟದ ಏದು ತರಕಾರಿಗಳನ್ನ ಬೆಳೆಸ್ತೀರೋ ಅಷ್ಟು ತರಕಾರಿಗಳು ನಿಮ್ಮ ಆರೋಗ್ಯ ಕೊಡುತ್ತೆ, ನಿಮ್ಗೆ ಉಲ್ಲಾಸ ಕೊಡುತ್ತೆ, ನಿಮಗೊಂದು ಸಂತೋಷಭರಿತವಾಗಿ ಇರ್ಬೋದು.
ಹ್ಮ್. ಹಾಂ. ಹ್ಮ್. ಹ್ಮ್.
ಅದಕ್ಕಾಗಿ ಎಲ್ಲರೂ ಪೌಷ್ಟಿಕ ಕೈತೋಟವನ್ನು ಮಾಡಿಕೊಳ್ಳಿ. ಮತ್ತು ಅದೇ ರೀತಿ ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹದಲ್ಲಿ ಮಾಹಿತಿ ಪಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ, ನಿಮ್ಮ ಆರೋಗ್ಯಕ್ಕೆ ಬೇಕಾದಂಥ ಉತ್ತಮವಾದಂಥ ಮಾಹಿತಿ, ಪೋಷಕಾಂಶ, ಆಹಾರ ಪಡ್ಕೊಳ್ಳಿ.
ಒಳ್ಳೆಯದು ಡಾಕ್ಟರ್ ಎಂ ಶಿವಶಂಕರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹದ ಸಂದರ್ಭದಲ್ಲಿ ಪೋಷಕಾಂಶಗಳ ಮಹತ್ವ ಹಾಗೂ ಪೋಷಕಾಂಶಗಳ ಸದ್ಬಳಕೆಯನ್ನು ಕುರಿತು ಬಹಳ ವಿವರವಾದಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ತುಂಬ ತುಂಬ ಧನ್ಯವಾದಗಳು ಸರ್. ನನಗೆ ಕರೆಸಿ ಈ ಒಂದು ಮಾಹಿತಿಯನ್ನು ಪಡೆದು ಇದನ್ನು ಎಲ್ಲ ವಿಸ್ತಾರವಾಗಿ ಎಲ್ಲ ನಮ್ಮ ಜನಸಾಮಾನ್ಯರಿಗೆ ಮತ್ತು ಮಹಿಳೆಯರಿಗಿರ್ಬೋದು, ಪುರುಷರಿಗಿರ್ಬೋದು, ಮಕ್ಕಳಿಗಿರ್ಬೋದು ಇದೊಂದು ಉತ್ತಮವಾದಂಥ ಮಾಹಿತಿ ತಲುಪಿಸ್ತಾ ಇದ್ದೀರಿ. ನಿಮಗೂ ಸಹ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ sir.
Thank you sir.
ಇದುವರೆಗೆ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹದ ಸಂದರ್ಭದಲ್ಲಿ ಪೌಷ್ಟಿಕಾಂಶಗಳ ಮಹತ್ವ ಹಾಗೂ ಸದ್ಬಳಕೆ ಈ ಕುರಿತಂತೆ ಹಾಸನ ತಾಲೂಕು ಕಂದಲಿಯಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರದ ಗೃಹ ವಿಜ್ಞಾನಿ ಡಾಕ್ಟರ್ ಎಂ ಶಿವಶಂಕರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.